Hi, hello friends, good morning.
ನಮ್ ನೋಡ್ರಿ, ನಮ್ ತಂಗಿ ವ್ಲಾಗ್ ಸ್ಟಾರ್ಟ್ ಮಾಡಕತ್ತಾಳ ಇವತ್ತು. ಸೊ ಈಗ ಜಸ್ಟ್ ಎದ್ದೀವಿ. ಅರುಣ್ ನೋಡ್ರಿ, ಈಗ ಎದ್ದು ಏನ್ ಬಂದಿದ್ದಪ್ಪ ಕನಸ್ನ್ಯಾಗ?
ಕನಸ್ನಾಗ ಏನು ಬಂದಿರ್ಕಿಲ್ಲ. ಚಿಕ್ಕಮ್ಮ ನನಗ ಸ್ವಲ್ಪ ಕರ್ಕೊಂಡ್ ಹೋಗಿದ್ಲ. ಸ್ವಲ್ಪ ಹೊತ್ತಾಗಿಂದ ಬಾಂಡೆ ತೊಳ್ಯಾಕತ್ತಿದ್ಲ.
ಹೌದಲ್ಲ?
ಇಲ್ಲ.
ಗೊತ್ತಿರುತ್ತಲ್ಲ ಅದಕ್ಕ, ಹೌದಾ?
ತೊಳ್ಯಾಕತ್ತಿದ್ಲ.
ಹ್ಞೂ, ತೊಳ್ಯಾಕತ್ತಿದ್ದೆ.
ತೊಳ್ಯಾಕತ್ತಿದ್ದಿ. ಕನಸ್ನ್ಯಾಗ ತೊಳ್ಯಾಕತ್ತಾಳ ಹಂಗಾರ ಚಿಕ್ಕಮ್ಮ ಬಾಂಡೆ.
ನಿನ್ಗೆ ಗೊತ್ತಿರುತ್ತಲ್ಲ, ಅವು ಕನಸು ಬಿದ್ದಿರ್ತೈತಿ. ನೀ ಏನ್ ಮಾಡ್ತೀಯ ನಿನಗ ಗೊತ್ತಿರಲ್ಲ.
ಅವಾಗ ಕನಸ್ನಾಗ ಬೀಳ್ತಾ ಈಕಿ ಈಕಿ ಅಲ್ಲಿ ಬಾಂಡೆ ತೊಳ್ದಾಳ ರಾತ್ರಿ ಹೊತ್ತು.
ಇವತ್ ನಾ ಬಾಂಡೆ ತೊಳೆದಿಲ್ಲ, ಕರೆ ಅವಾಗ ತೊಳೆದಾಳ.
ಕನಸಿನಾಗ, ಕನಸಿನಾಗ ಏನು?
ಹಂಗಾರ.
ಇಲ್ಲ, ಅವ್ರ ಸ್ವಲ್ಪ ಹೊತ್ತು ಬಿಟ್ಟು ನನಗ ನೀನು ಬಾಂಡೆ ತಿಕ್ಕಕ್ ಹೋದಿಲ್ಲ ಅಂತ ಅಂದ. ಅವ್ ಮಕ್ಕೊಂದಿದ್ದೆ ನಾನು, ಕನಸ್ನೇ ಬಂದಿ ನಾನು.
ಇವತ್ ಬಾಂಡೆನ ತೊಳ್ದಿಲ್ಲ ಅಂತ
ಬಾಂಡೆನ ತೊಳೆದಿಲ್ಲ ಇವತ್ತ.
ನಡಿಯಪ್ಪ, ಜಲ್ದಿ ರೆಡಿ ಆಗ್ಬೇಕು.
ಯಾಕ?
ಯಾಕ? ಇಲ್ಲೇ ಇರ್ತೀನಿ.
ಯೂಟ್ಯೂಬ್ ಚಾನಲ್ ಮಾಡೋಣ. Good morning friends.
Good morning friends ಹೇಳ. Hi friends.
Arvind, ನಾನು ನೀನು ಮ್ಯಾಚಿಂಗ್ ಮ್ಯಾಚಿಂಗ್.
ಅಯ್ಯೋ, ಹೌದಲ್ಲ? ಎತ್ ಎತ್ ಎತ್. ಹಾ, ನೋಡ್ರಿ, ಚಿಕ್ಕಮ್ಮ ಮತ್ತ ಮಗ ಇಬ್ರು ಮ್ಯಾಚಿಂಗ್ ಆಗ್ಬಿಟ್ಟಿದಾರೆ ಇವತ್ತು.
ಹೌದಾ?
ನಾವು ನಿನ್ನೆ ಮೂರ್ ಮಂದಿ ಮ್ಯಾಚಿಂಗ್ ಆಗಿದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ. ಸೊ ಈಗ ಸ್ಟಾರ್ಟ್ ಮಾಡೀನಿ ವ್ಲಾಗ್ನ. ನಮ್ಮ ಅವ್ವ ಹೊಲಕ್ಕೆ ಹೋಗಿದ್ದಾಳ ಹಾಲು ಹಿಂಡ್ಕೊಂಬರಕ ಅಂತ ಹೇಳಿ. ಸೊ ಈಗ ಏನ್ ಮಾಡಕ್ಕಿಲ್ಲ?
ನನ್ನ ನಾಷ್ಟ.
ನಾಷ್ಟ ಏನು? ಉಪ್ಪಿಟ್ಟ?
ಉಪ್ಪಿಟ್ಟು.
<laughs> ಉಪ್ಪಿಟ್ಟು, ಉಪ್ಪಿಟ್ಟು, ಉಪ್ಪಿಟ್ಟು. ಊರಿಗೆ ಬಂದು ಉಪ್ಪಿಟ್ಟು.
ಅರ್ವಿ, ನೇತಿ.
ಹಲೋ ಸಾವ್ಕಾರ, ಇಲ್ಲ ನೋಡ್ರಿ ಇಲ್ಲಿ. ಏನ್ ಮಾಡಾಕತ್ತೀರಿ?
ಅರಿ ಹುಡುಗಂತೀನಿ.
ತಡ್ರಿ, ಈಗ ನೀಟ್ ಆಗ್ತಾನ, ನೀಟಾಗಿ.
ಯೂಟ್ಯೂಬ್ನೊಳಗ ಬರ್ತಾನ ನೋಡಿ, ಬೇಸ್ ನಮ್ಮಲ್ಲ ಹೇಗ್ ಮಾಡಕತ್ತಾನ.
ಅರ್ವಿ ಹುಡ್ಕಾಕತ್ತ ನಾವ ಜಳಕಕ್ಕೆ ಹೋಗ್ಬೇಕು ಈಗ. ಒಟ್ ಮನೆಗ್ ಬಂದ್ ಬರೋಣ, ಸೀದಾ ಬಚ್ಚಲಕ್ಕ ಹೋಗ್ಕನ, ಜಳಕ ಮಾಡಿ ಪೂಜೆ ಮಾಡಿ ಸೀದಾ ಚಕಡಮ್ನೆ ರೈಟ್ ಅಕ್ಕನ. ಹೌದಿಲ್ಲ?
ಸರಿ, ಸರಿ.
ಹೌದಿಲ್ಲ? ಹಾ, ಹಾಯ್ ಹೇಳ ನಮ್ಮ ವ್ಯೂವರ್ಸ್ಗೆ. ಹಾಯ್ ಅನ್. ಅನ್ಲೋ.
ಜಾಕ ಮಾಡ್ತೀವಿ ಸುಮ್ರಿ ಈಗ.
ಸುಮ್ಮಿರಿ. ಹಾಯ್ ಮಾಡೊಂದಿಟ್ಟು.
ಸುಮ್ರಿ ಬೇಕ ನಾನು.
ಸುಮ್ಮಿರ್ಬೇಕ ನೀನ.
ಚುಮ್ಮರಿ ಸುಸಲ ಯಾಕೆ ಮಾಡುವಲ್ಲಿ?
ಸುಮಾರಿ ಸೂಸ್ಮ ನಿನ್ ಸಂಬಂಧ ನಾ ಮಾಡಿದ್ದಿಲ್ಲಪ್ಪ ಇಷ್ಟು ದಿವಸ.
ಈಗ ಚುಮ್ಮರಿ ಸುಸ್ಲ ಮಾಡ್ತೀವಿ.
ಈಗ ನಿನ್ ಸಂಬಂಧನ ಈಗ ಮತ್ತ ಅಜ್ಜಿ ಚುಮ್ಮರಿ ಸುಸ್ಲ ಮಾಡ್ತಾರ ಅಂತ ನೋಡು.
ಅದಕ್ಕ ಉಳ್ಳಾಗಡ್ಡಿ ಹಾಕ್ತಾರ, ಹಸಿಕಾಯಿ ಹಾಕ್ತಾರ.
ಶೇಕಾಯಿ ಅಂದ್ರ?
ಹಸಿಕಾಯಿ.
ಹಸೆಕಾಯಿ ಅಂದ್ರೆ ಏನ್ ಹೇಳುವಾಗ?
ಖಾರ ಖಾರ.
ಹಸಿ ಮೆಣಸಿನ್ಕಾಯಿ ಖಾರ ಇರ್ತಾವಲ್ಲ.
ಅದನ್ನ ಹಾಕ್ತೀವಿ.
ಮೆಣಸಿನ್ಕಾಯಿ.
ಕರಿಬೇವು ಕೊತ್ತಂಬರಿ ಹಾಕ್ತೀವಿ.
ಚಿಲ್ಲಿ.
ಜೀರಿಗೆ ಸಾಸ್ಮಿ ಹಾಕ್ತೀವಿ, ಪುಟಾಣಿ ಹಿಟ್ಟು ಹಾಕ್ತೀವಿ. ಹೆಸರು ಮಾಡಿ ಚುಮ್ಮರಿ ತೋಸಿ ಹಿಂಡಿ ಸುಸ್ಲ ಮಾಡಿ.
ಮಾಡ್ತೀನಿ, ಅಜ್ಜಿ ಹೇಳ್ತಾವ ಹಾಗ.
ಅಂದ್ರೆ ಮೊಸರು ಅವಲಕ್ಕಿ ಮಾಡ್ತಾರೆ, ಮೊಸರು ಅವಲಕ್ಕಿ.
ಮೊಸರು ಅವಲಕ್ಕಿ.
ಈಗ ಅವಲಕ್ಕಿ ಹಾಕ್ರಿ, ಸಹ ಅವಲಕ್ಕಿ ಹಾಕ್ರಿ. ಉಳ್ಳಾಗಡ್ಡಿ ಹಾಕ್ರಿ. ಕೊತ್ತಂಬರಿ ಹೆಚ್ಚ ಅದ್ರಾಗ ಹೋಗೋ ಕ್ಯಾಟ ಕಾಲಿಸ್ಕೊಂಡು ತಿನ್ಬಿಡ್ರಿ.
ಅನ್ನ ಮೊಸರು ಮಾಡ್ದಂಗ, ಅನ್ನ ಮೊಸರು ಹಂಗ ಮಾಡ್ತಾರ ಮತ್ತ.
ಚುಮ್ಮರಿ ಸುಸಲ.
ಚುಮ್ಮರಿ ಸೂಸ್ಲಾ ಬೇಕು. ನೀನೇಂತ ನೋಡಿ, ಎಂತಿ ಕೂಡ ಆರ್ಡರ್ ಮಾಡಿಸ್ಕೊಂಡ್ ತಿನ್ನು. ಏನ ಏನ ಅನ್ನು.
ಮಾಡ್ತೆ ಮಾಡ್ತೆ. ಹ್ಮ್ ಹ್ಮ್.
ಹ್ಮ್ ಹ್ಮ್ ನಾನ ಹಚ್ಚಿನ್ ಬೇ, ಯಾವ ಕತ್ಲು ಬರ್ತೈತಿ ವಿಡಿಯೋ ಅಂತೇಳಿ, ಕತ್ಲು ಕತ್ಲು. ಹಾ, ಕರ್ರ ಬರಕಂತೈತಿ ವಿಡಿಯೋ.
ಕೊಡ್ತೀವಿ ಮತ್ತೆ ಚುಮ್ಮರಿ ಸುಸ್ಲ ಮಾಡ್ತೀವಿ, ತಿನ್ನಿ.
ಯಾಕ ಚುಮ್ಮರ್ ಸೂಸ ನೆನಪಾಗಿತ್ತು ಮುಂಜಾನೆ ಎದ್ಗಟೇನ?
ನನಗ್ ಚುಮ್ಮರಿ ಸುಸಲ ಅಂದ್ರ ಬಾಳ ಇಷ್ಟ.
ಅಷ್ಟ ನಾ ಎಷ್ಟಕ್ಕೊಂದಿನ ಆತ್ ಮಾಡೇ ಇಲ್ಲ. ಇವು ಇವ್ನು ಇವ್ನು ಇವನ್ ಸಂಬಂಧ ನಾವು ಚುಮ್ಮರಿ ಚೀಲ ಸತ್ಯಕ್ಕೆ ತಂದಿಲ್ಲ, ಚೀಲ ತರ್ತಿದ್ವಿ.
ಅದ್ರ ಅವ್ ಚುಮ್ಮರಿ.
ಎಷ್ಟು ಹೇಳ್ತಾನ ಅಲ್ಲಿ? 7 ರೂಪಾಯಿ ಒಂದು ಸೇರು ಇಲ್ಲೇ.
ತಗೊಂಡು ಹೋಗಿ ಹಾಕ್ಬೇಕು ಚೀಲ.
ತಗೊಂಡೋಗೋದು ಹೇಳ್ಬೇ ಅದನ್ನ. ಎಷ್ಟು ರೂಪಾಯಿ ಇಲ್ಲಿ ಒಂದು ಸೇರು?
ಇಲ್ಲಿ 6 ರೂಪಾಯಿ ಚೀಲ ತಗೊಂಡ್ರೆ 5 ರೂಪಾಯಿ ಬೀಳ್ತಾವನ. ಸೇರಿಗೆ 6 ರೂಪಾಯಿ ಕೊಡ್ತಾರ.
ಅಲ್ಲಿ ಚೀಲ ಹೆಂಗನ? ಈಗ ಮೊನ್ನೆ ತಗೊಂಬಂದಿದ್ದೆ ಬೇಲ್ಪುರಿ ಮಾಡಕ್ಕಂತೆ, ಮೊನ್ನೆ ಟೂರ್ಗೆ ಹೋಗಿದ್ವಲ್ಲ.
ಒಂದ್ ಚೀಲ ತಂದ್ರೇನ?
2 ಸೇರ್ ತಗೊಂಬಂದೆ, 7 ರೂಪಾಯಿಗೆ ಒಂದ್ ಹೇಳಿದ್ರು.
ಹೌದು.
ಚೀಲ ಏನೆಲ್ಲ ಇದನಲ್ಲ ಈ ದೀರ್ ಪಂಡಿತ, ಇವನ್ ಸಂಬಂಧ ತಗೊಂಡ್ಬಿಟ್ಟಿ.
ಹೋಗೋದು ತಿನ್ನೋದು.
ಹೋಗುದು. ಏನಾರ ಏನ್ ಇರ್ಲಿಲ್ಲ ಅಂದ್ರೂ ಸಾರ್ ಇರುತ್ತಲ್ಲ, ತಾಟ್ನ ಚುಮರ್ ಹಾಕೊಂಡು ಸಾರ್ ಹಾಕೊಂಡು ತಿನ್ನೋದು. ಅದಿಲ್ಲ ಮೊಸರು ಇತ್ತ, ಮೊಸರು ಹಾಕೊಂಡು ಖಾರ ಪುಡಿ ಹಾಕೊಂಡು ತಿನ್ನೋದು. ಅದನ್ನು ಇಲ್ಲ ಅಂದ್ರೆ ಯಾವ್ದಾರ ಒಂದು ಗೊಜ್ಜು ಪಲ್ಯ ಇತ್ತ ಕಲ್ಸ್ಕೊಂಡ್ ತಿನ್ನೋದು.
ಚುಮ್ಮರಿ ತಿನ್ಬಾರ್ದಪ್ಪ ಬಾಳ. ಏನಾಗ್ತೀವಿ, ಚುಮ್ಮರಿ ತಿನ್ಬಾರ್ದು ಬಾಳ. ಚುಮ್ಮರಿನ ತಂದಿರ್ಬೇಡ ಹ್ಯಾಂಗ್ರ ಮನ್ಯಾಗ.
ತಂದಿಲ್ಲ, ಅದಕ್ಕ ಇವನ್ ಸಂಬಂಧನ ತಂದಿಲ್ಲ.
ಚುಮ್ಮರಿ ಕಳ್ಳಿಗೆ ವಾಪಸ್ ಕುಂತಂತ, ಚುಮ್ಮರಿ ತಿನ್ಬಾರ್ದಂತ ಹೆಚ್ಚಿಗೆ.
ಅದಕ್ಕ ತಂದಿಲ್ಲ. ಇವ ತಗೊಂಬಂದಿಟ್ರ ಬರ್ರಿ, ಅದಕ್ಕ ಹೋಗಿರ್ತಾರ ಇಬ್ರು.
ನಾವು ಈಗ ಚುಮ್ಮರಿ ತಂದಿಲ್ಲವ.
ಅದಕ್ಕ ಯಾವಾಗ ಬೇಕಾಕೈತ ಅವಾಗ ಅಷ್ಟ ತಗೊಂಬಂದ್ ತಿಂದ್ರತಂತೆ.
ನೋಡಿ, ಈಗ ಇದ್ದು ಅಂದ್ರ ಬರೀ ತಿನ್ನುದ ತಿನ್ನುದ. ನಾವ್ ಇರ್ಲಿಕ್ಕಂದ್ರ
ಇವನ್ನ ಅರವಿಂದ್, ಇವಾಗ ಎಲ್ಲಿ ಹೋಗುದು?
ಅಚ್ಚ ಕಡೆ ಮನೆಗೆ, ಅಚ್ಚ ಕಡೆ ಮನೆಗೆ, ಅಚ್ಚ ಕಡೆ ಮನೆಗೆ ಅಂತ ಮನ್ನಿ ಸುಟ್ಟ ಗಂಟು ಬಿದ್ದನ. ನೋಡ್ರಿ ಫ್ರೆಂಡ್ಸ್, ನಾ ಮೊನ್ನೆ ಬಂದೀನಿ, ಇನ್ನಾದ್ರೂ ನಮ್ಮ ಮನೆ ಹೆಂಗಾಗೈತಿ ಏನು ಅಂತ ಹೇಳಿ ನೋಡ್ಕೊಂಬರಕ್ ಸೌಟ್ ಸಿಗವಲ್ದು. ಮೊನ್ನೆ ಹೋಗ್ಬೇಕಂತಂದ್ರ ಬಂದಿನ ಅವತ್ತು ಹೋಳ್ಗೆ ಮಾಡೋದು, ಕರ್ಚಿಕಾಯಿ ಮಾಡೋದಿತ್ತು. ಸೊ ನಮ್ಮವ್ವ ಹೋಗಕ್ ಬಿಡ್ಲಿಲ್ಲ, ನಾಳೆ ಹೋಗಕ್ಕಂತ್ರ ಅಂತ ಅಂದ್ಲ. ನಾಳೆ ನಿನ್ನೆ ಅಂಕಾರ ಹೋಗಕ ಟೈಮ್ ಸಿಗ್ಲಿಲ್ಲ. ಬರೀ ನಮ್ಮ ತಂಗಿದು ಕುಬ್ಸ ಮಾಡಕ್ ಹೋಗಿ ಬರೋದನ ಅಥವಾ ರಾತ್ರಿನ ಆಗ್ಬಿಡ್ತು. ಸೊ ನೋಡ್ಕೊಂಬರಕ್ ಆಗ್ಲಿಲ್ಲ. ಸೊ ನೀವು ಫುಲ್ ಕ್ಯೂರಿಯಾಸಿಟಿಯಿಂದ ಕಾಯ್ತಿರ್ತೀರಿ ನಮ್ಮ ಮನೆ ಹೆಂಗಾಗೈತಿ ಏನು ಅಂತೇಳಿ. ಸೊ ಬರ್ರಿ, ಈಗ ಹೋಗಿ ನೋಡ್ಕೊಂಡು ಬರೋಣ ಅಂತ. ನಾ ನೋಡ್ರಿ, ಅಚ್ಚ ಕಡೆ ಬರ್ತೀನಂತೆ ನಮ್ಮ ಅರುವಿನ ಇಲ್ಲಿ ಬರ್ಲಿಲ್ಲ, ಇಲ್ಲಿ ನೀರ್ ಬಿದ್ದಾವಂತೇನ.
ತಾಯಮ್ಮನ ಗುಡಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಓಣ್ಯಾನ್ ತಾಯಮ್ಮನ ಗುಡಿ ರೆಡಿ ಆಗೈತಿ. ಯಾವಾಗ ಮಾಡ್ಯಾರ?
ಒಂದ್ 4 ತಿಂಗಳ ಆತು.
4 ತಿಂಗಳದಿಂದ ಮೊನ್ನೆ ಅನ್ನ ಮತ್ತೆ ಮೊಹರಮ್ಮಿಗೆ ಬಂದಿದ್ನಲ್ಲ.
ಅವಾಗ ನೀ ಬಂದ್ ಹೋಗಿಂದದ.
ಬಂದಾಗಿನ್ ಮಾಡ್ಯಾರನ. ನೋಡ್ರಿ, ನಮ್ಮ ಮನೆ ಐತಿ ನೋಡ್ರಿ, ಬಿಳೆ ಬಣ್ಣದ್ದು. ಇಲ್ಲ ಐತಿ ನೋಡ್ರಿ ಫ್ರೆಂಡ್ಸ್, ಇದ ಹಿಂಗತೆ ಐತಿ. ಫುಲ್ ಎಲ್ಲ ಬೂದ್ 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 ಆಗೈತೆ ಅದನ್ನ. ಈಗ ಅಚ್ಚ ಕಡಿ ಮನಿ ನೋಡೋದು. ತೆಗಿ, ತೆಗಿ. ಯಾವ್ದಾರ ಒಂದ್ ತೆಗೀರಿ. ಸೊ ನೋಡ್ರಿ ಫ್ರೆಂಡ್ಸ್, ಹಿಂಗತೆ ಆಗೈತಿ ಮನಿ. ಈಗ ಬರ್ರಿ ಒಳಗೆ ಹೋಗೋಣ ಅಂತ. ಇನ್ನು ಪೇಂಟ್ ಆಗಿಲ್ಲ, ವೈಟ್ ಕಲರ್ ಪೇಂಟ್ ಅಷ್ಟ ಮಾಡಿದಾರ.
ಧೂಳ ಹತ್ತತ್ತ.
ಹತ್ತತ್ತ, ಗೋಡೆ ಮುಟ್ಬೇಡ್ರಿ.
ಹಂಗ ಹೊಡಿತಾನ. ಅದಕ್ಕ ಧೂಳ ಆಗತ್ತ.
ಅದ ಹಂಗ ಗಾಡಿ ಇದ್ದಿದ್ದ.
ಧೂಳ ಆಗತ್ತ ಬಿಡ ಬೇವ.
ಈಗ ಏನು ಮಾಡೋ ಬಿಡು ಬೇ ಈಗ. ಎಲ್ಲ ಪೂರಾ ಮುಗೋದಿಂದ ಕ್ಲೀನ್ ಮಾಡ್ತಾರ. ನೋಡಿಲ್ಲಿ.
ನೋಡು.
ಹೆಜ್ಜಿ ಅಡ್ಡಾಡಿರೋದು.
ಏನ್ ಹೇಳ್ತಿ, ಧೂಳ ಐತೆ ಅಂತ ಬ್ಯಾಡ.
ಇವು ಬಾಳ ಸಾಂದಾತ್ ಬೇ ಇವ, ಇದು ಗ್ಯಾಸ್ ಕಟ್ಟಿ ಹೆಂಗ್ ಮಾಡ್ತೀರ ಅಡ್ಗಿ?
ಇದಕ್ಕಿಂತ ಸಣ್ಣದಾಗಿತ್ತು.
ಹಾ.
ಇಷ್ಟ ಇತ್ತು, ಇಷ್ಟ ಇನ್ನ ಬರ್ತಾವಲ್ಲ.
ಗ್ಯಾಸ್ ಏಟ್ ಐತ್ ಬರೋಬ್ಬರಿ ಆಟ ಹಿಡಿದೈತಿ ನೀವು ಅಡ್ಗಿ ಮಾಡೋದು.
ಇಷ್ಟ ಕಚ್ಚಿ. ಇಷ್ಟ ಇತ್ತು ನೋಡು, ಮತ್ತೆ ಈಗ ಹೆಚ್ಚು ಮಾಡಿ ತಗೋದು. ಈ ಕಲ್ ತೆಗೆದು ಅಲ್ಲಿಗೆ ಹಾಕಿ.
ಬಾಳ ಸಾಂದತ್ ಬಿಡಿ ಅವ, ಇದಾಗತ್ತದ, ಅಡ್ಗಿ ಮಾಡಕ್ ಗಾವನ ಆಗಂಗಿಲ್ಲ.
ಚಂಬಸಪ್ಪ ಯವ್ವ, ಪಲ್ಯ ಪಲ್ಯ ಮಾಡಿ ಬರಗ್ ಚಮಚ ಇಡ್ತೀರಿ, ಎಲ್ಲಿ ಇಡ್ತೀರಿ ಅಲ್ಲಿಂದ ಈ ಕಲ್ ಮತ್ತೆ ತರಿಸಿ ಕಲ್ ಹಾಕಿ.
ಮತ್ತ ಈಗ ಒಗ್ಗರಣೆ ಹಾಕಾಕಂತ ಒಗ್ಗರಣೆ ಡಬ್ಬಿ, ಖಾರದ ಡಬ್ಬಿ, ಎಣ್ಣೆ ಡಬ್ಬಿ ಅವನ್ನೆಲ್ಲ ಎಲ್ಲಿ ಇಟ್ಕೊಂಡ್ ಮಾಡ್ತೀರಿ?
ಅದನ್ನ ಅಂದ ಈಗ ಅದನ್ನ
ಇಲ್ಲಿ.
ಇಲ್ಲ, ಯಾರು ಕಲ್ಲು ಹಾಕಿಸ್ಕೊಡಪ್ಪ ಅಂದೆ.
ಹ್ಮ್, ಅಲ್ಲೊಂದ ಅಲ್ಲೊಂದ ಹಾಕೋಬೇಕಿಲ್ಲ.
ಬಾಡಿ ಬಾಡಿಲ್ಲ ಬರೋಲ್ಲ.
ಬರ್ಲ ಅಂತ. ಇವು ಇವು ಸಿಗ್ತಾವ ಸ್ಟ್ಯಾಂಡ್ ಅವು, ಹಿಂಗ ಸ್ಕ್ರೂ ತಗೊಂಡು ಹಾಕೊಂಡ್ ಫಿಕ್ಸ್ ಮಾಡ್ಕೊಳೋದು ಅಂತ ಹಾಕೋಬೇಕು ನೋಡಿ, ಇಲ್ಲಾಂದ್ರ.
ಇಲ್ಲೇ ಗ್ಯಾಸಿನ ಪುಟ್ಟಕ್ಕನ ಒಂದು ಕಲ್ಲು, ಇನ್ನೊಂದು ಕಲ್ಲು ಮ್ಯಾಗಾಕಿ ಒಂದ್ ಕಲ್ಲು ಹಾಕಿ.
ಈಗ ಮೂಲಿ ಹಿಡ್ದು ಹಾಕೊಳಕ್ ಬರ್ತಾವ, ಸ್ಟ್ಯಾಂಡ್ ಬರ್ತಾವ ಇಲ್ಲಿ ಮೂಲಿಗೆ, ಮೂಲಿ ಸ್ಟ್ಯಾಂಡ್ ಇಲ್ಲಿ ಹಾಕೋಬೇಕು ನೋಡಿ, ಹಿಂಗ ಬರ್ತಾವ ಹಂಗ ಅಂತ ತಗೊಂಬಂದ್ ಹಾಕೋಬೇಕು ನೋಡಿ ಹಿಂಗ.
ಇದು ಒಗ್ಗರಣೆ ಹಾಕೊಂಡು ಹೋಗಿ ಹಾಕೋಬಹುದು.
ಬಡಿದೈತಿ ಮತ್ ಒರೆಸ್ಕೊಂತ ಮಾಡ್ಕೊಂತಿರಬೇಕು.
ಜಗ್ಲಿ ಕೊಲಿ ಒಲಿ.
ಬಡಿದೈತಿ. ಮತ್ತೆ ಹೆಂಗ್ ಹೆಂಗ್ ಮಾಡ್ತೀರ ನೋಡಿ. ಇಲ್ಲೇರ ಒಂದ್ ಸ್ವಲ್ಪ ಏನಾರ ಸ್ಟ್ಯಾಂಡ್ ಟೇಬಲ್ ಗೇಬಲ್ ಇಟ್ಕೋಬೇಕಂದ್ರ ಬಾಗ್ಲ ತೆಗೆದು ಅಲ್ಲಿಗೆ ಮಾಡ್ತಾರನ?
ಈಗ ಆಚೆಗೆ ಬರ್ದು, ಈಚೆಗೆ ಬರ್ದು.
ಹೆಚ್ಚಿಗೆ ಮಾಡ್ತೀರ ಹಂಗಾದ್ರ ಬಾಗ್ಲ ತೆಗೆಯೋದು?
ಈಚೆಗೆ ಬರ್ತೈತೆ ಅಂತೀನಿ.
ಕೈ ಬಚ್ಚಲ.
ಇದು ದೇವ್ರ ಮನೆ. ಇನ್ನು ಜಗ್ಲಿ ಇದು ಕಟ್ಟಿಲ್ಲ, ಕಟ್ಟಿಲ್ಲನ ಏನು ಹಿಂಗಾನ?
ಹಿಂಗ ಇನ್ನ ಟೈಸ್ಕಲ್ ಒಂದ್ಸಿಲ್ಲ ಅಲ್ಲಿ.
ಇನ್ನು ಇಟ್ ಕೆಲಸ ಐತಲ್ವೇ ಮತ್ತೆ ಇನ್ನು?
ಕೆಲಸ ಐತಿ ಅಂತ ಏನ್ ಹೇಳಿ, ಈಗ ಇಲ್ಲಿಗೆ ಕೆಳ ಇಲ್ಲಿಗೆ ಕುಂದಿರ್ಸ್ಬಿಟ್ಟು.
ಅಲ್ಲಿ ಮತ್ತೆ ಎಲ್ಲ ಟೈಲ್ಸ್ ಹೊಂದ್ಸ್ಯಾರ, ಇಲ್ಲೆಲ್ಲ ಹೊಂದ್ಸ್ಯಾರ, ಅಲ್ಲೇ ಹೊಂದ್ಸ್ಯಾರ ಇನ್ನು?
ಈ ಕಡೆ.
ಜಲ್ಲಿ. ಈಗ ಇಷ್ಟು ಕ್ಲೀನ್ ಮಾಡುವಾಗ ಬರ್ತಾರಲ್ಲ, ಅವಾಗ ಜಲ್ಲಿ ಇಷ್ಟು ಕ್ಲೀನ್ ಮಾಡಿ ಹಾಕಿ ಹಾಕಿ ಅದ್ರ ಜಲ್ಲಿ ಕಲ್ಲು ಹಾಕಿ ಹೋಗ್ಬಿಡ್ತಾರ.
ಹ್ಮ್ ಹ್ಮ್
ಅಲ್ಲ, ಇಲ್ಲಿಗೆ ಸಿಂಕಿನ ನೆಲ ಇಲ್ಲಿಗೆ ಕುಂದಿರ್ಸಿದ್ರೆ ಹೆಂಗ ಇದು?
ಸರಿ ಅಪ್ಪಿ, ಯಾರು ಯಾರು?
ಇಲ್ಲಿ ಬಂದು ಬಿದ್ದು ಬಿಡ್ತೈತಿಲ್ಲ.
ಹ್ಞೂ, ಅಲ್ಲಿ ಬರ್ತೈತಿ.
ಅದನ್ನ ಅಂದ್ರೆ ಈಗ ಏನು?
ಕೈ ಬಚ್ಚಲ ಇದು.
ಕೈ ಬಚ್ಚಲ ಇದು. ಈಗ ಇಲ್ಲಿ ಸರ್ಜೆ ಐತಿ, ಅಲ್ಲಿ ಮ್ಯಾಗಿದ್ದು ತೂತ್ ತೆಗೆದು ಇಲ್ಲಿ ತೆಗೆದು ಹಿಂಗ್ ಕೊಡ್ಬೇಕಲ್ಲ.
ಆಗ ಮಾಡ್ಕೊಳ್ಳಿ ನೀವು ಹೇಳಿ ಸಿಂಕ್ ಎಲ್ಲರ ಹಿಂಗತೆ ಮನೆ ಕಟ್ಟಿಸಿ ಒಂದ್ ಮನಿ ಒಳಗೆ ನಾಳ ಇಲ್ಲ ಅಂದ್ರೆ ಚಲೋ ಅನ್ನೋ ಕಳನ ಇರಂಗಿಲ್ಲ. ನೀವು ಇಷ್ಟೆಲ್ಲ ಮಾಡಿದ್ದು ಏನೂ ಉಪಯೋಗ ಇಲ್ಲ. ಹಂಗತೆ ಮಾಡಿಟ್ರಿ ಒಂದ್ ನಳಕ್ ಶನತನ ಮಾಡಿ.
ನಿಮ್ಮ ಅಪ್ಪನ ಮಾಡಿ.
ಒಲಿ ಈಗ ಒಲಿ ಚಲೋ ಚಂದ ಹಾಕಿಸ್ಕೊಂಡೇನ ಇಲ್ಲ?
ಹಂಗದ ನೋಡು.
ನಮ್ಗೆ ಗೊತ್ತಿಲ್ಲಪ್ಪ, ನಮ್ಗೆ ಒಲೆ ಮಾಡಿ ರೂಢ ಇಲ್ಲಲ್ಲ.
ಹಂಗ್ ಕಾಣ್ತಾನ.
ಇದು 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 ಒಲಿಡ ಇದನ್ನ ಹಂಚಿಡಕ.
ಇದು ಮಾಡುವ ಏಟ್ ಸಣ್ಣದಾಗೈತಿ ನೋಡಿ, ಇದು ಮಾಡ ಸಣ್ಣ ಹತ್ತಾಗೈತಿ.
ಅಲ್ಲೇ ಗಾಡಿ ಐತಿ.
ಹ್ಮ್ ಹ್ಮ್
ಗಾಡ್ಯಾಗ ಮಾಡ್ ಬಂದೈತಿ, ಇಲ್ಕಂದ್ರ ಮಾಡ್ ಬರ್ತಿದ್ದಿಲ್ಲ. ಇಲ್ಲೇ ಹಿಂದ ಗಾಡಿ ಐತಿ. ಅದಕ್ಕೆ ಇದನ್ನ ಮಾಡೈತಿ. ಆಚೆ ಕಡೆ ಮಾಡಿಲ್ಲ ಮತ್ತ.
ಇದನ್ನ ಟಿಜುರ್ ಇಡಾಕ್ ಮಾಡ್ಯಾರನ?
ಇದು ಟೀಚರ್.
ಇನ್ನು ಬನ್ನಾಗಿ ಆತ ಇನ್ನು ಚಲೋ ಆಗತ್ತ. ನಳ ಬಂದ್ ಮಾಡಿಸ್ಕೊಂಡ್ಬಿಟ್ರೆ ಚಲೋ ಆಗತ್ತ ನಳ.
ಹೇಳು.
ನನಗೆ ಒಂದಿಟ್ಟು ಹೇಳ್ಬೇಕಿಲ್ಲ.
ಮತ್ತೆ ಎಲ್ಲ ಕಡೆ ಧೂಳ್ ಧೂಳ ಧೂಳಾಗೈತೆ ನೋಡಿ. ಇದು ಗ್ವಾಡಿ ಹಿಂಗಾನ ಇದು ಪೂರಾ ಮನಿ ಮುಗಿದ್ರ. ಎಷ್ಟು ಇದ ಬಾಳ ಧೂಳ ಆಗೈತೆ ಆಚೆ ಕಡೆಗಿಂತ. ಅದನ್ನ ಗುಡ್ಸ್ಯಾರನ ಅದನ್ನ ನೋಡು.
ಅದ ಒಂದ್ ಚೀಲ ಆಗೈತಿ.
ಅದ್ರಲ್ಲೇ ಗುಡ್ಸ್ಕೊಂಡ್ ಬರ್ರಿ. ಓ, ಇವ್ ಕಾಲ್ ನೋಡಿಲ್ಲ ನೀನ.
ಅದನ್ನ ಗುಡ್ಸಿ ಹಿಂಗ್ ಮಾಡ್ಕೊ.
ಬಿಡು ಅರುಣ, ಅದು ಅಟ್ಟದ ಮ್ಯಾಗ ಹೋಗ್ಲಿಲ್ಲ ಅವ. ಅಯ್ಯ, ಇಲ್ಲ ನಾಯಿ ಮರಿ ಐತಲ್ಲ, ನಾಯಿ ಮರಿ. ನೋಡಿ ಬಂದ್ ಹಾಕೊಂಡು. ಬರ್ರಿ ಫ್ರೆಂಡ್ಸ್, ಈಗ ಟೆರಸ್ ಮ್ಯಾಗ ಹೋಗೋಣ ಅಂತ. ಇಡೀ ಮನೆ ಆಸ್ ಮಂದಿನ ಬಂದ್ ಮಕ್ಕೋರಿ ಇಲ್ಲೇ. ಬ್ಯಾಸ್ಗೆ ಫುಲ್ ಮಾಳಿ ತುಂಬಿರ್ತೈತೆ. ನಾನೇನೋ ಗಾಡಿ ಮುಟ್ಟಿಲ್ಲ ಅಂದ್ರೆ ನನ್ನ ಕೈ ಮ್ಯಾಗ ನೋಡಿಲ್ಲ ಪೌಡ್ರ್ ಪೌಡ್ರ್.
ನಾವು ಏನು ಮುಟ್ಟಿಲ್ಲ.
ನಾ ಏನು ಹಿಡ್ದಿಲ್ಲ ಮತ್ ನೋಡಿದ್ರ. ನಾ ಕಲರ್ ಆಗಿರ್ತತನ ಅಂತ ಹೇಳಿ ಅನ್ಕೊಂಡಿದ್ದೆ ಸ್ವಲ್ಪ. ಬಾ ಅರ್ವಿನ, ಬಾ. ನೋಡಲ್ಲ, ಇಲ್ಲಿಂದ ಹೆಂಗ್ ಕತೈತಿ ನಮ್ಮೂನಿ. ಇದೊಂದು ಪೈಪ್ ಯಾಕೆ ಉಳ್ದೈತಿ ಅವ? ಎಲ್ಲಿ ಇದು ಕೆಬ್ಬಣ ಐತಿ, ಕಲರ್ ನೋಡ್ಕೊಂಡ್ ನಡ್ರಿ.
ಬಾತ್ರೂಮ್.
ಬಾತ್ರೂಮಿಂದ ಅರ್ವಿ ನಡಿ. ಹ್ಞೂ ಅರ್ವಿನ, ನಿನ್ ಕೈ ಕಾಲು ನೋಡಪ್ಪ ಹೆಂಗ್ ಬೂದ್ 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 ಅಯ್ಯೋ. ಆ ಅಲ್ಲಿ ಬಂದು 5 5 ನಿಮಿಷದಾಗನ ಹಂಗಾಗಿ ನೋಡು, ಪ್ಯಾಂಟ್ ನೋಡು, ಕಾಲು ನೋಡು ಒಂದು ನೋಡ್ರಿ. ಹಾ, ಒಂದುವರೆಗೆ ಏನೈತಿ ಹೋಗಿ. ನನಗಂಕರ್ ಬಾಳ ಇಲ್ಲ ಇಲ್ಲ, ಒಂದು ಚರಿಗೆ ಸತ ಹಿಡಿಯಂಗಿಲ್ಲ ನನಗೆ ತಲೆ ಮ್ಯಾಗ. ತಲೆ ಮ್ಯಾಗ ಒಟ್ಟು ಏನು ಇಟ್ಕೊಂಡ್ ಬರುವಂಗಿಲ್ಲ ನೋಡಿ ಇಲ್ಲಿ.
ಕುಂದ್ರಬೇಕಿ ಇದ್ರ.
ನಿನಗಿನ್ನೂ ಬರೋಬ್ಬರಿ ಕುಂದ್ರತ್ತ ಡೆಬ್ಬಿ. ನಾ ಇನ್ನು ಹಿಂಗ್ ಹಿಂಗ್ ಮಾಡಿ ಈಗ ನೋಡಿಲೆ, ನನಗ ಒಂದ್ ಗೇಮ್ ಅಲ್ಲ ಇಟ.
ಈಗ ಹಿಂಗ್ ಹಿಂಗ್ ಮಾಡಿವಂದ್ರ ಬಡ್ಡಿಲ್ಲ.
ಒಟ್ ತಲೆ ಮ್ಯಾಗ ಏನ್ ಇಟ್ಕೊಂಡ್. ಸೊ ಈಗ ಮನೆ ನೋಡ್ಕೊಂಡು ಹೊಂಟೆ ಫ್ರೆಂಡ್ಸ್ ಮನೆಗೆ. ಹೆಂಗೈತೆ ಅಂತ ಹೇಳ್ರಿ ನಮ್ದು ಮನೆ.